ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ವಿಶ್ವಜ್ಞಾನಿ ಅಂಬೇಡ್ಕರ್ ಅವರಿಗೆ, ವಿಶ್ವಜ್ಞಾನಿ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅವರಿಗೆ.
ಏನಿವತ್ತು ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರವರ ಜನ್ಮದಿನ ಮತ್ತು ನಮ್ಮ ಇಡೀ ದೇಶಕ್ಕೆ ಸ್ವತಂತ್ರ ಸ್ವತಂತ್ರವಾಗಿ ನಮಗೆ ಎಲ್ಲ ದಲಿತ ದೀನ ದಲಿತರಿಗೆ ಎಲ್ಲ ಜನಾಂಗಕ್ಕೂ ಸಮೇತ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನಮ್ಮ ಎಲ್ಲ ಸ್ವತಂತ್ರವಾಗಿ ಎಲ್ಲರಿಗೂ ನ್ಯಾಯ ಸಿಕ್ಕುವಂಥ ಕೆಲಸಗಳನ್ನು ಮಾಡಿದ್ರಿಂದ ಈಗ ಇಡೀ ನಮ್ಮ ನಮ್ಮ ಭಾರತ ದೇಶದಲ್ಲೇ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂವಿಧಾನ ಶಿಲ್ಪಿರವರದ ಕಾರ್ಯಕ್ರಮಗಳು ನಡೀತದೆ ಎಲ್ಲ ಕಡೆ. ಅವರ ಒಂದು ಆಶೀರ್ವಾದದಿಂದ ಇವತ್ತು ನಮ್ಮ ದಲಿತರಿಗೂ ಮತ್ತು ಎಲ್ಲ ಜನಾಂಗಕ್ಕೂ ಕೂಡ ನ್ಯಾಯ ನ್ಯಾಯಬದ್ಧವಾಗಿ ಸಂವಿಧಾನ ಶಿಲ್ಪಿ ಬರೆದು ಇವತ್ತು ನಮ್ಮೆಲ್ಲರಿಗೂ ಸ್ವತಂತ್ರವಾಗಿ ಬದುಕೋಕ್ಕೆ ಅವಕಾಶ ಮಾಡಿಕೊಟ್ಟಿದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಇವತ್ತು ನಾವೆಲ್ಲರೂ ಎಲ್ಲರೂ ನಮಸ್ಕಾರ ಮಾಡ್ತಾ ಸ ಅಂಬೇಡ್ಕರ್ ಜಯಂತಿಯನ್ನು ಕೊಂಡಾಡ್ತಾ ಇದ್ದೀವಿ. ಇವತ್ತು ನಮ್ಮ ಕರ್ನಾಟಕ ರಾಜ್ಯ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಆದಿ ದ್ರಾವಿಡ ಪೌರ ಕಾರ್ಮಿಕರ ಯುವಕರ ಅಭಿವೃದ್ಧಿ ಮಹಾಸಂಘದಿಂದ ಇವತ್ತು ನಮ್ಮ ಪದಾಧಿಕಾರಿಗಳು ನಮ್ಮ ವಡಬೇಲು ಪ್ರ ರಾಜ್ಯ ಪ್ರಧಾನ ಕಾರ್ಯದರ್ಶಿ ನಗರಾಧ್ಯಕ್ಷರು ಮಂಚಯ್ಯನವರು, ಗೌರವ ಕಾರ್ಯದರ್ಶಿ ನಂಜಪ್ಪನವರು, ಮತ್ತು ಉನ್ನತ ಸಮಿತಿ ಬ್ಯಾಂಕ್ ರಂಗಣ್ಣವರು ಮತ್ತು ರಂಗಸ್ವಾಮಿರವರು ಮತ್ತು ನಮ್ಮ ಸೋಮಾರವರು, ನಂಜುಂಡ ಮತ್ತು ನಮ್ಮ ಕೃಷ್ಣ ಬಹದ್ದೂರ್ ಕೃಷ್ಣರವರು ಎಲ್ಲರೂ ಸೇರಿ ಇವತ್ತು ನಮ್ಮ ಕಾರ್ಯಕ್ರಮನ ರೂಪಿಸೋಕ್ಕೆ ಮಾಡ್ತಾಯಿದ್ದೀವಿ. ಮತ್ತು ಇನ್ನೂ ಎಲ್ಲ ಟೈಮು ಸ್ವಲ್ಪ ಹಿಡೀತದೆ. ನಮ್ಮ ಕಾರ್ಮಿಕರನ್ನೆಲ್ಲ ಕರೆಸಿದ್ದೀವಿ, ಎಲ್ಲ ಬರಬೇಕಾದ್ರೆ ತುಂಬ ಲೇಟ್ ಆಯ್ತದೆ. ಅದರಿಂದ ಈ ಕಾರ್ಯಕ್ರಮ ಇಲ್ಲಿಗೆ ನಾವೆಲ್ಲ ಅಂಬೇಡ್ಕರ್ ಜಯಂತಿನ ಮಾಡಿಸಿ ನಮ್ಮ ಎಲ್ಲರಿಗೂ ಸ್ವತಂತ್ರ ಸಿಕ್ಕಲಿ ಅಂತ ಕೂಡ ನಾವೆಲ್ಲ ಭಾವಿಸ್ತಾ ನಮ್ಮ ಮಾತುಗಳನ್ನ ಮುಗಿಸ್ತಾ ಇದ್ದೀವಿ. ಅಂಬೇಡ್ಕರ್ ಪರವಾಗಿ ನಮ್ಮ ಆದಿದ್ರಾವಿಡ ಸಮಾಜದ ಮುಖಂಡರುಗಳನ್ನೆಲ್ಲ ಸೇರಿಸಿ ಅದು ಒಂದು ಕಾರ್ಯಕ್ರಮ ಮಾಡಬೇಕಂತ ಮಾಡ್ತಾಯಿದ್ದೀವಿ. ಅದರಲ್ಲಿ ನಾವು ಎಲ್ಲ ಜನಾಂಗದವ್ರಿಗೂ ಸು- ಕೂಡ ಸೇರ್ಕೊಂಡು ಒಂದು ಕಾರ್ಯಕ್ರಮಗಳನ್ನು ರೂಪಿಸೋಕ್ಕೆ ಅದನ್ನು ಕೂಡ ಮಾಡೋಕ್ಕೆ ವ್ಯವಸ್ಥೆ ಮಾಡ್ತಾಯಿದ್ದೀವಿ. ಎನ್ ಮಾರ ಗೌರವಾಧ್ಯಕ್ಷರು, ಆದಿದ್ರಾವಿಡ ಪೌರಕಾರ್ಮಿಕರ ಯುವಕರ ಅಭಿವೃದ್ಧಿ ಮಹಾಸಂಘದ ಗೌರವಾಧ್ಯಕ್ಷರು, ಉನ್ನತ ಸಮಿತಿ ಅಧ್ಯಕ್ಷರು, ಪೌರಕಾರ್ಮಿಕ ಸಂಘ.